ಯೋಜನೆ ಕೊಡುವಂತಹ ಮಹತ್ವವನ್ನ ನೀವು ಮಹದಾಯಿ ಕೊಡುವುದಿಲ್ಲ ಕಾವೇರಿ ಕೊಡುವಂತ ಕಾಳಜಿ ಇಲ್ಲ ಆ ಕಾವೇರಿ ಮೂರ್ ಮೂರು ದೊಡ್ಡದು ನಮ್ಮ ಕೃಷ್ಣೆ ಆ ಮೇಕೆದಾಟು ಅನ್ನೋದು ಬಹಳ ಸಣ್ಣ ಒಂದು ಯೋಜನೆ ಅದು ಮೇಕೆದಾಟು ಅಂದ್ರೆ ಒಂದು ಆರ್ಜಿಗಿಷ್ಟು ಒಂದು ಒಂದು ಯೋಜನೆ ಅದು ಅದಕ್ಕೆ ನೀವು ಇಡೀ ಬೀದಿಗಿಳಿದು ಸರ್ಕಾರವೇ ಮುತುವರ್ಜಿ ವಹಿಸಿ ಹೋರಾಟವನ್ನು ಮಾಡ್ತೀರಿ ಅಂತ ಒಂದು ಮಹತ್ವ ನಮ್ಮ ಮಹದಾಯಿಗೆ ಯಾಕಿಲ್ಲ ಮತ್ತು ಕೃಷ್ಣಗೆ ಯಾಕಿಲ್ಲ ಅನ್ನುವಂಥದ್ದು ಈ ಹಿನ್ನೆಲೆಯೊಳಗ ಮೊನ್ನೆ ಮುಖಂಡರು ಕೃಷ್ಣ ಮೇಲ್ದಂಜೆ ಮೇಲ್ದಂಡೆ ಬಾಧಿತ ಸಂತ್ರಸ್ತರ ಹೋರಾಟ ಸಮಿತಿಯವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ ಒಂದು ವೇಳೆ ನೀವು ನಿಗದಿತ ಅವಧಿಯೊಳಗ ಯೋಜನೆಯನ್ನ ಪೂರ್ಣಗೊಳಿಸದೇ ಹೋದ್ರೆ ನಮ್ಮ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ನಾವು ಮಾಡ್ಕೋತೀವಿ ಬಿಡಿ ಅನ್ನುವಂತ ಮಾತನ್ನು ಕೂಡ ಅವರು ಹೇಳ್ಯಾರ ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಐತಿ ಮತ್ತು ಇನ್ನೊಂದು ಒಂದು ವೇಳೆ ಈ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಅನ್ನ ಪೂರ್ಣಗೊಳಿಸಿ ನಮ್ಮ ಭಾಗದ ಸಂತ್ರಸ್ತರಿಗೆ ನ್ಯಾಯ ಒದಗಿಸದೇ ಹೋದ್ರೆ ಅದರ ಕುರಿತು ಈ ಒಂದು ಅಧಿವೇಶನದಲ್ಲಿ ಏನಾದರೂ ತೃಪ್ತಿದಾಯಕ ತೀರ್ಮಾನ ಆಗದೆ ಹೋದ್ರೆ ನಾನು ನಾಗೇಶ್ ಮಾದೇವಪ್ಪ ಗೋಲುಶೆಟ್ಟಿ ಜನವರಿ ಒಂದನೇ ತಾರೀಕಿನಂದು ಬೆಂಗಳೂರಿನ ವಿಧಾನಸೌಧದ ಮುಂದೆ ನೇನ್ ಹಾಕೋತೀನಿ ಅಂತ ಅನ್ನುವಂಥ ಮಾತನ್ನು ಹೇಳಕ್ ಇಚ್ಛೆ ಪಡ್ತೀನಿ ನೇನ್ ಹಾಕೋತೀನಿ ನಾವು ಬದುಕೇನು ಅರ್ಥ ಇಲ್ಲ ಯಾವ್ದವ್ರ ಇಂಥ ಒಂದು ಯೋಜನೆಗಾಗಿ ನಾವು ಸಾಯೋಣಂತ ಒಂದವ್ರಿಗೆ ಜಾಗೃತಿಯನ್ನು ಮೂಡಿಸೋನಂತ ಖಂಡಿತವಾಗಿ ನಾನು ಬಹಳ ಸ್ಪಷ್ಟವಾಗಿ ಹೇಳಕತ್ತೀನಿ ಯಾಕಂದ್ರೆ ಆಮರ ಉಪವಾಸ ಆಗಿ ಹೋಗೈತ್ರಿ ಆ ಒಂದು ಪ್ರಯತ್ನವನ್ನು ನಾವು ಮಾಡೀವಿ ಇನ್ನು ಉಳಿದಿರು ಅಂತಂದ್ರೆ ಉರ್ಲ್ ಹಾಕೋದು ಒಂದೆ ಅದಕ್ಕೆ ನಾನಂತೂ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಸಿದ್ಧನಿದ್ದೀನಿ ನನ್ನ ತಾಯಿ ಹಾನಿ ಮಾಡಿ ಹೇಳ್ತೀನಿ ಒಂದು ವೇಳೆ ಇವರ ಆದ್ರೂ ಸೂಕ್ತ ಕ್ರಮ ಕೈಗೊಳ್ಳದೆ ಹೋದ್ರೆ ನಿರ್ಣಯವನ್ನು ಮಾಡದೆ ಹೋದ್ರೆ ನಾನು ಬೆಂಗಳೂರಿನ ವಿಧಾನಸೌಧದ ಮುಂದೆ ಜನವರಿ ಒಂದನೇ ತಾರೀಕಿನಂದು ಉರ್ಲ್ ಹಾಕೋತೀನಿ ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನು ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನು ಕಳುಹಿಸಬೇಕಾ ಚಿಂತೆ ಬಿಡಿ ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಯಾರು ಬೇಕಾದರೂ ಆ್ಯಪ್ಗೆ ಸೇರ್ಪಡೆಯಾಗಬಹುದು ಅಂಗಡಿಗಳ ಮಾಲೀಕರು ಆ್ಯಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ ಮಹಾಲಿಂಗಪುರ್ ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ ಆಸ್ಕ್ ಲೋಕಲ್ ಡೆಲಿವರಿ ಫೇಸ್ಬುಕ್ ಪೇಜ್ ಮತ್ತು ಆಸ್ಕ್ ಲೋಕಲ್ ಡಿಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನು ಫಾಲೋ ಮಾಡಿ ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಪ್ರೆಸ್ ಮಾಡಿ